ಆತ್ಮಹತ್ಯೆ Suicide ಬಗ್ಗೆ namma karate king auto ರಾಜ ನಮ್ಮ shankarnag sir ಅವರು ಏನು ಹೇಳ್ತಿದ್ರು ಅನ್ನೋದನ್ನು ನೀವೇ ಕೇಳಿ.
ನಮಸ್ಕಾರ ಸ್ನೇಹಿತರೆ, ನಾನು ಆಟೋ ರಾಜ್. ಇಂದಿನ ಡಿಜಿಟಲ್ ಯುಗದಲ್ಲಿ ಎಲ್ಲ ಮಾಧ್ಯಮದಲ್ಲಿ ನಾವು ನೋಡೋ ಕೇಳೋ ವಿಚಾರ ಏನಪ್ಪ ಅಂದರೆ ಆತ್ಮಹತ್ಯೆ, Suicide ಅಂತಾರಲ್ಲ. ಎಷ್ಟೊಂದು ಸಣ್ಣ ಸಣ್ಣ ವಿಚಾರಗಳಿಗೆ ಆತ್ಮಹತ್ಯೆ ಮಾಡಿಕೊಳ್ತಾರೆ ಅಂದರೆ, ಅಪ್ಪ ಮೊಬೈಲ್ ಕೊಡಿಸಿಲ್ಲ ಅಂತ, ಅಮ್ಮ ಪರೀಕ್ಷೆಗೆ ಓದು ಅಂತ ಹೇಳೋದಕ್ಕೆ, ಸ್ನೇಹಿತರು ತಮಾಷೆ ಮಾಡಿದ್ದು ಅನ್ನೋ ಕಾರಣಕ್ಕೆ, ಪರೀಕ್ಷೆಯಲ್ಲಿ ಫೈಲ್ ಆಗಿದ್ದಕ್ಕೆ, ಮದುವೆ ಆಗಲು ಹುಡುಗ ಅಥವಾ ಹುಡುಗಿ ಸಿಕ್ಕಿಲ್ಲ ಎಂಬ ವಿಚಾರಕ್ಕೆ, ಪ್ರೀತಿಗೆ ಮನೆಯವರ ಒಪ್ಪಿಗೆ ಸಿಕ್ಕಿಲ್ಲ ಹಾಗೂ ಪ್ರೀತಿಸಿದ ವ್ಯಕ್ತಿ ಬೇರೆಯವರನ್ನು ಮದುವೆ ಮಾಡಿಕೊಂಡ ವಿಚಾರಕ್ಕೆ, ನಿರುದ್ಯೋಗ ಹಾಗೂ ಮಾಡಿದ ಸಾಲವನ್ನು ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ ಸ್ನೇಹಿತರೆ. ಈ ಆತ್ಮಹತ್ಯೆಯಿಂದ ಅವರೇನು ಭೂಮಿ ಬಿಟ್ಟು ಹೋಗಿಬಿಡುತ್ತಾರೆ, ಆದರೆ ಅವರನ್ನು ನಂಬಿ ಜೀವನ ನಡೆಸುವ ಅವರ ಮನೆಯವರ ಕಷ್ಟ ನೋವುಗಳನ್ನು ಕೇಳೋರು ಯಾರು? ಪ್ರತಿದಿನ ಪ್ರತಿಕ್ಷಣ ಅವರ ನೆನಪುಗಳು ಕಾಡಲಾರಂಭಿಸಿ ದಿನ ಕಳೆಯುತ್ತಾರೆ. ಸ್ವಲ್ಪ ಯೋಚಿಸಿ ಸ್ನೇಹಿತರೆ, ಆತ್ಮಹತ್ಯೆ ಮಾಡೋ ಬದಲು ಪರಿಹಾರ ಹುಡುಕಿ ಇಂದು ಅಂಗವೈಕಲ್ಯವನ್ನು ಮೆಟ್ಟಿ ನಿಂತು ಜೀವನ ನಡೆಸುವವರು ನಮಗೆ ಮಾದರಿಯಾಗುತ್ತಾರೆ. ಅವರು ಅಂಗವೈಕಲ್ಯವಿದೆ ಎಂದು ಸುಮ್ಮನೆ ಕುಳಿತಿಲ್ಲ, ತಮ್ಮ ಕಾಲ ಮೇಲೆ ತಾವು ನಿಂತು ಜೀವನ ನಡೆಸುತ್ತಿದ್ದಾರೆ. ಒಂದು ಮಾತು ಸ್ನೇಹಿತರೆ, ಆತ್ಮಹತ್ಯೆ ಮಹಾಪಾಪ. ನೀವು ಬದುಕಿ ಇತರರನ್ನು ಬದುಕಲು ಬಿಡಿ. ಈ ಜೀವನದಲ್ಲಿ ನಿಮ್ಮ ಗುರಿ ತಲುಪಿ, ಗುರಿ ತಲುಪುವ ಮಾರ್ಗವನ್ನು ಹುಡುಕಿ. ಜೈ karnataka ಮಾತೆ, ಜೈ ಕನ್ನಡಮ್ಮ. ನಮಸ್ಕಾರ.